ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನಲ್ಗೆ. ಎಲ್ಲರಿಗೂ ಪಂಚಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಪಂಚಮಿ ಹಬ್ಬದ ಬಗ್ಗೆ ಏನು ಮಾಡಬೇಕಂತ ಹೇಳ್ತಾ ಇದ್ದೀನಿ. ಇದರಿಂದ ತುಂಬ ಉಪಯೋಗ ಆಗುತ್ತೆ. ಈ ಥರ ಪೂಜೆ ಮಾಡಿ ಮಂತ್ರ, ಈ ಮಂತ್ರನ ಹೇಳಬೇಕು. ಆ ಮಂತ್ರ ಯಾವುದಂತ ನೋಡೋಣ. ಮೊದಲಿಗೆ ನಾಗರ ಪಂಚಮಿ ಹಬ್ಬದ ದಿವಸ ಪೂಜೆನ ಮಾಡಿ, ನಿಮಗೆ ಏನೇ ಸಮಸ್ಯೆ, ಮಕ್ಕಳದ್ದು ಆರೋಗ್ಯ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ದುಡ್ಡಿನ ಸಮಸ್ಯೆ, ಸಮಸ್ಯೆಗಳಿದ್ದರೂ ದೇವರಿಗೆ ಹಾಲನ್ನು ಅರ್ಪಿಸಿ ಪೂಜೆನ ಮಾಡಿದ ನಂತರ ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಮಾಡಿ ಮನಸ್ಸಿನಲ್ಲಿರೋದೆಲ್ಲ ಬೇಡ್ಕೊಂಡ ನಂತರ ಆ ಮಂತ್ರನ ಹೇಳಬೇಕು. ಮಂತ್ರವನ್ನು ನೂರ ಎಂಟು ಸಾರಿ ಹೇಳಿದರೆ ಒಳ್ಳೆಯದು, ಇಲ್ಲ ಅಂದರೆ ಇಪ್ಪತ್ತೊಂದು ಸಾರಿ ಆದರೂ ಹೇಳಬೇಕು. ಆದಷ್ಟು ನೂರ ಎಂಟು ಸಾರಿ ಹೇಳಬೇಕು. ಈ ಮಂತ್ರ ಈ ಥರ ಇದೆ ನೋಡಿ. ಅನಂತಂ ವಾಸುಕಿ ಶಂ ಪದ್ಮನಾಭಂ ಅಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಏತಾನಿ ನವ ನಾಮಾನಿ ನಾಗಾನಾಂ ಯಂ ಪಠೇ ನರಂ ತಸ್ಮೈ ನಾಗಭಯಂ ನಾಸ್ತಿ ಸರ್ವತ್ರಂ ವಿಜಯೀ ಭವೇತ್. ಈ ಮಂತ್ರವನ್ನು ಹೇಳ್ತಾ ಬರಬೇಕು. ಇದು ಆವಾಗವಾಗ ಅಂದರೆ ಶನಿವಾರ ನಾಗಪೂಜೆನ ಮಾಡಿ ಹೇಳಿದರೂ ಏನಾದರೂ ದೋಷ ಇದ್ದರೆ ಹೋಗುತ್ತೆ. ಮತ್ತು ಆಗಲ್ಲ ಅಂದರೆ ವರ್ಷಿಗೊಮ್ಮೆ ಆದರೂ ಹೇಳಬೇಕು. ವರ್ಷಿಗೊಮ್ಮೆ ಹೇಳೋದ್ರಿಂದ ನೂರ ಎಂಟು ಸಾರಿ ಹೇಳಿದರೆ ತುಂಬ ಒಳ್ಳೆಯದಾಗುತ್ತೆ. ಇದರೆಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಏನೇನು ನಾಳೆನೇ ಪಂಚಮಿ, ಅದಕ್ಕೆ ಬೇಗನೆ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರೂ ಇದರ ಉಪಯೋಗನ ಕೊಳ್ಳಲಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು.